ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ಸೀರೆಗೆ ಹಾಕುವಂತಹ ಒಂದು ಸುಂದರವಾಗಿ ಕಾಣಿಸುವಂಥ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಆರೆಳೆ ದಾರ ಏನು ಬರುತ್ತಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಹಾಕ್ತೀವಲ್ಲ, ಆ ದಾರವನ್ನು ಒಂದು ಸೂಜಿಗೆ 6 ಎಳೆಯನ್ನು ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೀಗೆ ನೋಡಿ, ನಂತರ ಈ ಕಡೆ ತಗೋತಾ ಇದ್ದೀನಿ, ರೈಟ್ ಸೈಡ್ಗೆ. ನೆಕ್ಸ್ಟು ಲೆಫ್ಟ್ ಸೈಡ್ಗೆ, ನಂತರ ಮತ್ತೆ ರೈಟ್ ಸೈಡ್. ರೈಟ್ ಸೈಡ್ಗೆ ತಗೋಬೇಕಿದ್ರೆ ಈ ದಾರ ನಾವು ಹಾಕಿರ್ತೀವಲ್ಲ, ಅದ್ರ ಹಿಂದ್ಗಡೆಯಿಂದ ಹೀಗೆ ಮುಂದ್ಗಡೆ ತಗೋಬೇಕು. ಅಂದರೆ ಇದು ಇಂಟು ಮಾರ್ಕಲ್ಲಿ ಬರ್ತಾ ಹೋಗುತ್ತೆ ಈ ಡಿಸೈನು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಲ್ಲಿ ಫುಲ್ ಈ ಲೀವ್ಸ್ ಏನು ಡ್ರಾ ಮಾಡಿದ್ನಲ್ಲ ಅಲ್ಲಿ ಫಿಲ್ಲಿಂಗ್ ಮಾಡ್ಕೊಂಡಿದ್ದೀನಿ.
ನೋಡಿ, ಲೀವ್ಸ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಇಲ್ಲಿಂದ ತಗೋತಾ ಇದ್ದೀನಿ. ಇಲ್ಲಿ ತೊಗೊಂಬಿಟ್ಟು ಈ ರೀತಿಯಲ್ಲಿ ಬ್ಯಾಕ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಹಾಕಿದ್ನಲ್ಲ ಅದೇ ರೀತಿಯಾಗಿ ಇಲ್ಲಿ ಮತ್ತು ಇಲ್ಲೂ ಕೂಡ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಇಲ್ಲಾಯಿತು. ಇವಾಗ ಈ ಲೈನ್ ಏನಿರತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಹೀಗೆ ನಂತರ ಸ್ವಲ್ಪ ಮುಂದೆ ತಗೊಂಡ್ಬಿಟ್ಟು ಮತ್ತೆ ಹೀಗೆ. ನೆಕ್ಸ್ಟ್ ನೋಡಿ, ಇದೇ ರೀತಿಯಲ್ಲಿ ನಾನು ಫುಲ್ ಲೈನ್ ಇದೆಯಲ್ಲ, ಎಲೆಗಳ ಪಕ್ಕ ಬಂದಿರೋ ಲೈನಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯ್ತಲ್ವ? ಈಗ ನೋಡಿ, ನಾನು ಇಲ್ಲಿ ಡಾರ್ಕ್ ಕಲರ್ ಹಾಕಿರೋದಕ್ಕೆ ಈಗ ಲೈಟ್ ಕಲರ್ ದಾರವನ್ನು ತಗೊಂಡಿದ್ದೀನಿ. ಈಗ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಲೀಫಿಗೆ ಹಾಕ್ಕೊಂಡು ಹೋಗಬೇಕು.
ಇದೇ ರೀತಿಯಾಗಿ ನಾನು ಲೀವ್ಸ್ ಎಲ್ಲ ಡ್ರಾ ಮಾಡಿದ್ದೀನಲ್ಲ, ಅಲ್ಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟ ಆಯಿತು. ನೆಕ್ಸ್ಟು ಸೇಮ್ ಅದೇ ದಾರದಲ್ಲಿ ನಾನು ಇಲ್ಲಿ ತಗೋತಾ ಇದ್ದೀನಿ. ನಂತರ ಹೀಗೆ ಇದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ಕೋಬೇಕು. ಇದೇ ಥರ ನಾನು ಅಷ್ಟು ಹೂವಿನ ಪೆಟಲ್ಸ್ ಏನಿರುತ್ತೆ ಅಷ್ಟಕ್ಕೂ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಫ್ಲವರ್ಗೆ ಫಿಲ್ಲಿಂಗ್ ಆಯಿತು. ಈಗ ನಾನು ಫ್ಲವರ್ ಮಧ್ಯದಲ್ಲಿ ಈ ರೀತಿ ರೆಡ್ ಕಲರ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೆಳಗಡೆ ನಾಟನ್ನು ಹಾಕ್ತಾ ಇದ್ದೀನಿ. ಇದೇ ರೀತಿ ಈ ಫ್ಲವರ್ಗೂ ಸಹ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಸುಂದರವಾದ ಬಾರ್ಡರ್ ಡಿಸೈನ್ ರೆಡಿಯಾಗಿದೆ ಅಂತ. ಯಾವತ್ತೂ ನಾವು ಗ್ರೀನು, ಪಿಂಕು, ಬ್ಲೂ ಈ ರೀತಿ ಕಲರ್ ಕಾಂಬಿನೇಷನ್ನಲ್ಲಿ ಬಳ್ಳಿ ಮತ್ತು ಇದನ್ನ ಫ್ಲವರ್ನೆಲ್ಲ ಮಾಡ್ಕೊಂಡು ಹೋಗ್ತೀವಿ. ನಾನಿವತ್ತು ಲೈಟ್ ಮತ್ತು ಡಾರ್ಕ್ ಕಲರ್ ಮಿಕ್ಸ್ ಮಾಡಿದರೆ ಹೇಗಾಗತ್ತೆ ಅನ್ನೋದನ್ನು ತೋರಿಸೋದಕ್ಕಾಗಿ ಈ ರೀತಿಯ ಡಿಸೈನ್ನ ಮಾಡಿದ್ದೀನಿ. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಈ ಡಿಸೈನೆಲ್ಲ ನೀವು ಸಹ ಒಮ್ಮೆ ಟ್ರೈ ಮಾಡಿ. ಅನೇಕ ಬಾರ್ಡರ್ ಡಿಸೈನ್ನ ನಾನು ಆಲ್ರೆಡಿ ಹಾಕಿದ್ದೀನಿ, ಅದನ್ನು ಸಹ ನೀವು ಪ್ಲೇಲಿಸ್ಟ್ನಲ್ಲಿ ನನ್ನ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು, ಆಗ ಸಿಗತ್ತೆ. ಮತ್ತು ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಬರ್ತಾ ಇದೆ ನೋಡಿ. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ, ನಾವು ಕಲಿಯೋದ್ರ ಮೂಲಕ ಬೇರೆಯವರಿಗೂ ಕಲಿಸೋಣ, ಮತ್ತು ನಾವು ಬೆಳೆಯೋದ್ರ ಮೂಲಕ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.